ಆ ಕಡೆ ಹೋದ್ರೆ ಬಬ್ಬು ಸ್ವಾಮಿ ಎಲ್ಲ ಇದೆ. ಬಬ್ಬು ಸ್ವಾಮಿಯ ಕತೆ ನೀವು ಕೃಷ್ಣ ಯಜುರ್ವೇದದ ತೈತಿರಿ ಸಂಹಿತ, ಅದು ನಮಕ ಚಮಕ ಅಂತ ಎರಡಿತ್ತು. ನಮಕಕ್ಕೆ ಬಂದ್ರೆ ಬಬ್ಬು ಸ್ವಾಮಿ ಕತೆ ಎಲ್ಲ ಅದರೊಳಗೆ ಇದೆ. ಆ ಬಬ್ಬು ಶಬ್ದ ಬಂದಿದೆ ಯಜುರ್ವೇದದಿಂದ, ಕೃಷ್ಣ ಯಜುರ್ವೇದದಿಂದ. ಬಬ್ರುಶಾಹಿ ಅಂತ ಪ್ರಾರಂಭ. ಒಬ್ಬ ಕಪ್ಪಗಿದ್ದವನು, ಅವನ ಕತೆ. ರುದ್ರ ಯಾರು ಕೇಳಿದ್ರೆ ಸವ್ಯಸಾಚಿ, ಅಂದ್ರೆ ಆಲ್ರೌಂಡರ್. ಬಬ್ರು ನಮಕ ಚಮಕ ಅಂತ ಇದೆ. ನಮಕದಲ್ಲಿ ಬರುವ ಎಲ್ಲಾ ಮಂತ್ರಗಳಲ್ಲೂ ಹೆಚ್ಚಾಗಿ ಬರುವಂಥದ್ದು ಆ ಬಬ್ಬು ಸ್ವಾಮಿಯ ಕತೆಗಳು. ಹಾಗಾದ್ರೆ ಅದು ಕೂಡ ವೇದಕ್ಕೆ ಹತ್ರ ಇಲ್ವಾ? ಎಲ್ಲ ದೈವ ದೇವರಾಧನೆಗಳು ಕೂಡ ವೇದದ ಸಾರಗಳೇ. ನಾವು ಮಾತ್ರ ತಪ್ಪು ಹೇಳ್ತಿದ್ದೇವೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುದಿಲ್ಲ ಅಂತ ಹೇಳ್ತೇವೆ. ವೇದವೂ ಸುಳ್ಳಾಗುದಿಲ್ಲ, ಗಾದೆಯೂ ಸುಳ್ಳಾಗುದಿಲ್ಲ. ಆದ ಕಾರಣ ಪರಿಶಿಷ್ಟರ ಎಲ್ಲ ದೈವಗಳು ನಲಿಕೆಗಳು ಕುಣಿತಾರೆ. ನಾವು ಅವ್ರು ಒಪ್ಪುದಿಲ್ವಾ? ಒಪ್ತೇವೆ ನಾವು. ಈ ರೀತಿ ನಮ್ಮ ಜೊತೆ ಸಾಮರಸ್ಯ ಇರುವಾಗ ನೋಡಿ, ಕೋಲ ಅಂದಾಗ ಎಷ್ಟು ಜನ ಬರ್ತಾರೆ, ಪಾರ್ಟಿಸಿಪೇಟ್ ಮಾಡ್ತಾರೆ, ಎಷ್ಟು ಜನ ಅದರೊಟ್ಟಿಗೆ ಇರ್ತಾರೆ. ಇದು ಸಾಮರಸ್ಯ. ಸಾಮರಸ್ಯ ಅಂತ ಹೇಳಿದ್ರೆ ಒಂದು ಈಗ ಎಕ್ಸಾಂಪಲ್ ಹೇಳೋದು, ಉದಾಹರಣೆ ಹೇಳಿದ್ರೆ, ಒಂದು ಸಾರು ಮಾಡೋದಾದ್ರೆ ಏನ್ ಮಾಡ್ಬೇಕು ಹೇಳಿ? 100 ಗ್ರಾಮ್ ಮೆಣಸು, 100 ಗ್ರಾಮ್ ಸಾಸಿವೆ, 100 ಗ್ರಾಮ್ ಉಪ್ಪು ಹೀಗೆ ಹಾಕ್ರೆ ಆಗತ್ತದು? ಸಮಾನತೆ. ಸಾಮರಸ್ಯ ಅಂತ ಹೇಳಿದ್ರೆ ಸಾರಿಗೆ ತಕ್ಕಂತೆ ನಾವು ಹಾಕ್ಬೇಕು ಐಟಮ್. ಹಾಗೆ ನಮ್ಮ ಮತ್ತು ಅವರ ಮಧ್ಯ ಮಾನಸಿಕವಾಗಿ ನಾವು ಹೃದಯಪೂರ್ವಕವಾಗಿ ಭಾವವಾಗಿ ಸದ್ಭಾವವಾಗಿ ನಾವು ಅವರೊಟ್ಟಿಗೆ ಒಪ್ಪಲಿಲ್ಲ ಅಂತ ಹೇಳಿದ್ರೆ ಇದು ನಾಟಕೀಯ ಯಾವುದು ಈ ತರ ಆಗತ್ತೆ ಬಿಟ್ರೆ ಬೇರೆ ಏನಾಗೋದಿಲ್ಲ. ಇದನ್ನ ನಮ್ಮ ಬೇರೆ ಕಡೆಯವರು ನೋಡ್ತಾ ಇದ್ದಾರೆ ಏನ್ ಮಾಡ್ತಾರೆ ಅಂತೇಳಿ. ಹಾಗಾಗಿ ಈ ಸಹಜ ಭೋಜನ ಅವ್ರ ಜೊತೆ ನಾವು ಕೂತ್ಕೊಂಡು ಅವ್ರು ಮಾಡುವುದು ಕರೆಕ್ಟು, ಬಟ್ ಅವರನ್ನ ತಿಳಿಯುವ ಪ್ರಯತ್ನ ನಾವು ಮಾಡಬೇಕು. ಅವರು ನಾವು ಒಂದೇ ಅನ್ನುವ ಭಾವನೆಗಳು ನಮ್ಗೆ ಬರಬೇಕು. ಹಾಗಾಗಿ ಇಡೀ ನಮ್ಮ ಸದ್ಭಾವಗಳು ಅಥವಾ ಸಾಮರಸ್ಯಗಳು ಖಾಲಿ ಕಾರ್ಯಕ್ರಮ ಆಗದೆ ನಾವು ಅವ್ರ ಜೊತೆ ಹೆಚ್ಚಾಗಿ ಮಿಂಗಲ್ ಆಗಿ ಅವರು ನಮ್ಮೊಟ್ಟಿಗೆ ನಾವು ನೀವು ಒಂದೇ ಎನ್ನುವಂಥ ಫೀಲ್ ಕೊಟ್ಟರೆ ಅಥವಾ ಅಂತಹ ಥರದ ಒಂದು ಭಾವನೆ ತಂದರೆ ಅದು ನಿಜವಾದ ಸದ್ಭಾವ. ತುಂಬ ಕಷ್ಟದ ಕೆಲಸ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಈಗಲೂ ಇತ್ತು, ನಾನು ದೊಡ್ಡವನು, ನನಗೆ ಮಾತ್ರ ಗೊತ್ತು, ನಂದೇ ಬೇರೆ. ಈ ಜಾತಿಯ ಒಂದು ವ್ಯವಸ್ಥೆಗಳು ಬಂದೇ ನಮ್ಮ ಹಿಂದೂ ಧರ್ಮದ ಆ ಪವಿತ್ರತೆ ಹಾಳಾಗ್ತಾ ಹೋಗಿದ್ದು. ಅದು ಒಂದೇ ವೀಕ್ನೆಸ್ ನಮ್ದು. ಹಿಂದೂಗಳ ವೀಕ್ನೆಸ್ ಅಂತ ಕೇಳಿದ್ರೆ I am supreme ಅಂತೇಳಿ. ಇಲ್ಲ ಅಂತ ಹೇಳಿದ್ರೆ ನಾನು ಅವನ ಜೊತೆ ನಾವು ಕಂಪೇರ್ ಮಾಡೋದು.